ದೇವರ ಕೃಪೆಯಿಂದ ನೀವೆಲ್ಲರೂ ಆರೋಗ್ಯವಾಗಿ ಕ್ಷೇಮವಾಗಿದ್ದೀರೆಂಬುದಾಗಿ ನನ್ನ ಕರ್ತನಲ್ಲಿ ನಂಬ್ತೇನೆ. ನಿಮ್ಮನ್ನು ಇಷ್ಟರ ಮಟ್ಟಿಗೆ ಆರೋಗ್ಯವುಳ್ಳವರಾಗಿ ನೋಡುವುದರಲ್ಲೇ ನನಗೆ ಬಹಳ ಸಂತೋಷ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ದೇವರು ನಮ್ಮನ್ನು ಮತ್ತೊಂದು ದಿವಸವನ್ನು ಕೊಟ್ಟಿದ್ದಾನಲ್ಲ, ಆತನಿಗೆ ನಾವು ಸ್ತೋತ್ರ ಸಲ್ಲಿಸೋಣ. ಹೊಸ ದಿನ ಕರ್ತ ನಮಗೆ ಅನುಗ್ರಹಿಸಿ ಕೊಟ್ಟಿದ್ದಾನೆ. ಹೊಸ ದಿನದಲ್ಲಿ ನಾವು ಕರ್ತನಿಗೋಸ್ಕರ ಏನಾದರೂ ಮಾಡುವುದಕ್ಕಾಗಿ ನಾವು ಸಿದ್ಧರಾಗಿರೋಣ. ಅದಕ್ಕಾಗಿ ನಾವು ಈ ದಿನವನ್ನು ದೇವರ ವಾಕ್ಯ ಧ್ಯಾನ ಮಾಡುವುದಕ್ಕಿಂತ ಮುಂಚಿತವಾಗಿ ನಮ್ಮನ್ನು ತೆಗೆಸ್ಕೊಳ್ಳೋಣ, ಪ್ರಾರ್ಥನೆ ಮಾಡುತ್ತಾ ಈ ದಿನವನ್ನು ಪ್ರಾರಂಭಿಸಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದ ದೇವರೇ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ನಿನ್ನ ಸನ್ನಿಧಾನದಲ್ಲಿ ನಾವು ತೆಗೆಸಿಕೊಂಡು ಬರುತ್ತಾ ಇದ್ದೇವೆ. ಕಳೆದ ರಾತ್ರಿ ನಾವು ನಿನ್ನ ಕರದೊಳಗೆ ಸುಖಕರವಾಗಿ ಮಲಗಿ ನಿದ್ದೆ ಮಾಡುವಂತೆ ನೀನು ಸಹಾಯ ಮಾಡೋದಕ್ಕಾಗಿ ಸ್ತೋತ್ರ. ಮತ್ತೊಂದು ಹೊಸ ದಿನ ಪ್ರಭಾತವನ್ನು ನಮಗೆ ನೀನು ಕೊಟ್ಟದಕ್ಕಾಗಿ ಸ್ತೋತ್ರ. ಈ ದಿನದ ನಮ್ಮ ಎಲ್ಲ ಕಾರ್ಯಚಟುವಟಿಕೆ ಅನುಗ್ರಹಿಸು ದೇವರೇ. ನಿಮ್ಮ ಹೆಜ್ಜೆಜಾಡಿನಲ್ಲಿ ನಾವು ನಡೆದು ನಿನಗೆ ಪ್ರಯೋಜನರಾಗುವಂತೆ ತೀರುವಂತೆ ನಮಗೆ ಸಹಾಯ ಮಾಡು. ಆಶೀರ್ವದಿಸಿ ಪ್ರಾರ್ಥಿಸ್ತೇನೆ ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆ, ಆಮೇನ್. ಪ್ರಿಯ ವೀಕ್ಷಕರೇ, ಶುಭೋದಯ ಎಂಬುದ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ನಾನು ಸ್ವಾಗತ ಮಾಡ್ಕೊಳ್ತೇನೆ. aasare ಟಿ ವಿ ಎಲ್ಲ ಪ್ರಿಯ ವೀಕ್ಷಕರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮ ನಿಮ್ಮ ಜೀವಿತದಲ್ಲಿ ದೊಡ್ಡ ಬದಲಾವಣೆ ತರುತ್ತಾ ಇದೆ ಎಂಬುದಾಗಿ ನಿಮ್ಮ ಆ ವಿಚಾರವಾಗಿ ಕೇಳಿ ನಮಗೆ ಅತ್ಯಂತ ಸಂತೋಷವಾಗ್ತಿದೆ. ದಯವಿಟ್ಟು ನಿಮ್ಮ ಕುಟುಂಬದಲ್ಲಿ ಈ ಕಾರ್ಯಕ್ರಮದ ಮೂಲಕವಾಗಿ ಆಗುತ್ತಿರುವಂಥ ಬದಲಾವಣೆಯನ್ನು ನಮಗೂ ಕೂಡ ಹೇಳುವುದಕ್ಕೆ ಮರೆಯಬೇಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ದಿನ ದೇವರಿಗೆ ನಮ್ಮ ಸಂಗಡ ಮಾತನಾಡಲಿಕ್ಕಿರುವಂಥ ವಿಚಾರವನ್ನು, ಆ ವಾಕ್ಯಗಳನ್ನು ನಾವು ಕಲಿತುಕೊಳ್ಳೋಣ. ಹಾಗೆ ದೇವರ ಒಟ್ಟಿಗೆ ನಡೆಯೋಣ. ಸ್ತೋತ್ರ. ಆಗ ನಾವು ದೇವರಿಗೆ ಮಹಿಮೆ ತರುವಂಥದ್ದಾಗ್ತದೆ. ನಮ್ಮ ಜೀವಿತದ ಮೂಲಕವಾಗಿ ಕರ್ತನಿಗೋಸ್ಕರ ನಾವು ಏನಾದರೂ ಮಾಡೋಣ. ಪ್ರಿಯ ದೇವರ ಮಕ್ಕಳೇ, ಈ ದಿನ ಕರ್ತನು ನನಗೆ ಕೊಟ್ಟಿರುವಂಥ ವಾಕ್ಯ ನಿಮಗೆ ಹೇಳುವುದಕ್ಕಾಗಿ ದೇವರ ಆತ್ಮನು ನನ್ನನ್ನು ಒತ್ತಾಯಪಡಿಸುವಂಥ ವಿಚಾರ ನಾನು ಓದಲು ಬಯಸ್ತೇನೆ. ಎರಡು ಪೂರ್ವ ವೃತ್ತಾಂತ, ಸೆಕೆಂಡ್ ಕ್ರಾನಿಕಲ್ಸ್, ಎರಡು ಪೂರ್ವ ವೃತ್ತಾಂತ ಇಪ್ಪತ್ತನೇ ಅಧ್ಯಾಯ ಅದರ ಹದಿನೈದನೇ ವಾಕ್ಯ. ಎರಡು ಪೂರ್ವ ವೃತ್ತಾಂತ ಇಪ್ಪತ್ತು ಹದಿನೈದು. ಆತನು ಎಲ್ಲ ಯಹೂದ್ಯರೇ, Jerusalem ಇನವರೇ, ಅರಸನಾದ ಯೆಹೋಷಾಫಾಟನೇ, ಯೆಹೋವನು ಹೇಳುವುದನ್ನು ಕೇಳಿರಿ. ಈ ಸಮೂಹದ ಮಹಾಸಮೂಹದ ನಿಮಿತ್ತವಾಗಿ ಕಳವಳಗೊಳ್ಳಬೇಡಿರಿ, ಹೆದರಬೇಡಿರಿ. ಯುದ್ಧವು ನಿಮ್ಮದಲ್ಲ, ದೇವರದೇ. ಯುದ್ಧವು ನಿಮ್ಮದಲ್ಲ, ದೇವರದೇ. ಸ್ತೋತ್ರ. ಯಾರು ಹೇಳ್ತಾರೆ ಈ ಮಾತು? ಈ ಮಾತು ಹೇಳ್ತಾ ಇರುವಂಥದ್ದು ಅದರ ಹದಿನಾಲ್ಕನೇ ವಾಕ್ಯದಲ್ಲಿ ನಾವು ನೋಡ್ತೇವೆ. ಆಗ ಆ ಸಮೂಹದೊಳಗೆ ಆಸಾಫನ ವಂಶ ಒಬ್ಬನಾದ ಲೇವಿಯನು ಮತ್ತೀಯನು ಹುಟ್ಟಿದ ಯೆಗೀಯೇಲನೆಂಬ ಮರಿಮಗನು ಬೆ ಬೆನಾಯನ ಮೊಮ್ಮಗನು ಜಕರಿಯನ ಮಗನೂ ಆದ ಯಹಜೀಯೇಲನ ಮೇಲೆ ಯೆಹೋವನ ಆತ್ಮವು ಬಂದಿತು. ಅವನು ಹೇಳುವಂಥ ಮಾತು ಯೆಹೋವನ ಆತ್ಮನು ಹೇಳುತ್ತೆ ಅಂದರೆ ಅವನಲ್ಲ ಮುಖ್ಯ, ಅವನಲ್ಲಿ ಇದ್ದುಕೊಂಡು ಹೇಳುತ್ತಿರುವಂಥ ದೇವರಾತ್ಮನೇ ಮುಖ್ಯ. ದೇವರಾತ್ಮನ ಹೇಳಿದ ಮಾತನ್ನು ಕೇಳಿದ್ರಲ್ಲ, ದೇವರಾತ್ಮನ ಹೇಳ್ತಾ ಇದ್ದಾನೆ ಇವತ್ತು ನಿಮ್ಮ ಸಂಗಡ ಕೂಡ ಬೆಳಗ್ಗೆ ಇದೇ ಮಾತನ್ನು ಹೇಳ್ತಾ ಇದ್ದಾನೆ, ಕೇಳಿರಿ. ಅರಸನಾದ ಯೆಹೋಷಾಫಾಟನೇ ಕೇಳಿ, ಎಲ್ಲರೂ ಕೇಳಿರಿ. ಈ ಮಹಾ ಸಮೂಹದ ನಿಮಿತ್ತವಾಗಿ ನೀವು ಕಳವಳಗೊಳ್ಳಬೇಡಿರಿ. ಯುದ್ಧವು ನಿಮ್ಮದಲ್ಲ, ಯುದ್ಧವು ದೇವರದೇ, ನೀವು ಭಯಪಡಬೇಡಿರಿ ಎಂಬುದಾಗಿ. ಸ್ತೋತ್ರ. ಭಯಪಡಬೇಡಿರಿ ಎಂಬುದ ಸಂದೇಶವೇ ಇವತ್ತು ಕರ್ತನು ನಿಮಗೆ ಕೊಡಲು ಬಯಸ್ತಾ ಇದ್ದಾನೆ. ಈ ಮಹಾ ಸಮೂಹದ ನಿಮಿತ್ತವಾಗಿ ನೀವು ಭಯಪಡಬಾರದು. ಇದು ಏನು, ಯಾವುದರ ಕುರಿತಾಗಿ ಹೇಳ್ತಾ ಇದೆ? ಈ ಘಟನೆಯನ್ನು ನಾವು ಕಲಿಯಬೇಕಾದರೆ ಅದರ ಒಂದನೇ ಅಧ್ಯಾಯ, ಅದರ ಒಂದನೇ ವಾಕ್ಯಕ್ಕೆ, ಇಪ್ಪತ್ತನೇ ಅಧ್ಯಾಯದ ಒಂದನೇ ವಾಕ್ಯದಿಂದ ನಾವು ಓದಿದ್ರೆ ಈ ಈ ಇದರ ಕತೆ ನಮಗೆ ಅರ್ಥವಾಗ್ತದೆ. ಏನು, ಯಾವ ಯಾವಾಗ ದೇವರಾತ್ಮನು ಬಂದನು, ಏನಕ್ಕಾಗಿ ಇದನ್ನು ಹೇಳಿದನು. ಈ ಸಂದೇಶವನ್ನು ಕೇಳುತ್ತಿರೋ ನನ್ನ ಪ್ರಿಯ ಸಹೋದರನೇ, ನನ್ನ ಪ್ರಿಯ ಸಹೋದರಿಯೇ, ನನ್ನ ಪ್ರಿಯ ತಂದೆಯೇ, ತಾಯಿಯೇ, ನನ್ನ ಪ್ರಿಯ ತಮ್ಮ, ತಂಗಿ, ಸ್ತೋತ್ರ ಸಹೋದರಿ, ನಿನ್ನ ಸಂಗಡ ಕರ್ತನ ಆತ್ಮನು ಮಾತನಾಡಲಿಕ್ಕೆ ಬಯಸ್ತಾ ಇದ್ದಾನೆ. ದಯವಿಟ್ಟು ದೇವರ ವಾಕ್ಯದ ಮುಂದೆ ಶ್ರದ್ಧೆಯಿಂದ ನೀನು ಸ್ವಲ್ಪ ಸಮಯ ಕೂರುವುದಾದರೆ, ನಿನಗೆ ವಿರೋಧವಾಗಿ ಎರಗಿ ಬಂದಿರುವಂಥ ವಿಷಯ, ನಿನಗೆ ವಿರೋಧವಾಗಿ ನಿಂತಿರುವಂಥ ಈ ಸಂಘಟನೆ, ನಿನಗೆ ವಿರೋಧವಾಗಿ ನಿಂತಿರುವಂಥ ಆ ಒಗ್ಗೂಡಿರುವಂಥ ಶಕ್ತಿ ದೇವರು ಇಲ್ಲದಾಗೆ ಮಾಡ್ತಾನೆ. ನೀನು ಯುದ್ಧ ಮಾಡಬೇಕಾಗಿಲ್ಲ, ಯುದ್ಧವು ನನ್ನದೇ ಎಂಬುದಾಗಿ ದೇವರ ಆತ್ಮನ ಹೇಳ್ತಾ ಇದ್ದಾನೆ. ಹಾಗಿದ್ರೆ ಬನ್ನಿ, ನಾವು ದೇವರ ವಾಕ್ಯವನ್ನು ಸ್ವಲ್ಪ ಕೂಲಂಕುಷವಾಗಿ ನಮ್ಮ ಕಣ್ಣುಗಳನ್ನು ತೆರೆದು, ಆತ್ಮಿಕ ಕಣ್ಣುಗಳನ್ನು ತೆರೆದು ದೃಷ್ಟಿಯಿಂದ ನಾವು ಕಲಿಯೋಣ. ಒಂದನೇ ವಾಕ್ಯ, ಇದಾದ ಮೇಲೆ ಮೋವಾಬ್ಯರು, ಅಮ್ಮೋನ್ಯರು, ಮೇಗೂನ್ಯರು ಕೆಲವರು ಯೆಹೋಷಾಫಾಟನಿಗೆ ವಿರುದ್ಧವಾಗಿ ಯುದ್ಧಕ್ಕೆ ಬಂದರು. ಮೂರು ಸೈನ್ಯ ಯೆಹೋಷಾಫಾಟನಿಗೆ ವಿರುದ್ಧವಾಗಿ ಯುದ್ಧಕ್ಕೆ ಬಂತು. ದೂತರು ಬಂದು ಯೆಹೋಷಾಫಾಟನಿಗೆ, ಮಹಾಸಮೂಹವು ನಿನಗೆ ವಿರುದ್ಧವಾಗಿ ಲವಣ ಸಮುದ್ರದ ಆಚೆಯಲ್ಲಿರುವ ಆರಾಮ್ ಪ್ರಾಂತದ ಕಡೆಯಿಂದ ಬಂದು ಈಗ ಎಂಗಿದ್ದಿ ಎನ್ನಿಸಿಕೊಳ್ಳುವ ಹಚದೋನ್ ತಮಾರಿನಲ್ಲಿ ಇರುತ್ತಾರೆಂಬುದನ್ನು ತಿಳಿಸಿದಾಗ ಯೆಹೋಷಾಫಾಟನು ಹೆದರಿ ಯೆಹೋವನನ್ನೇ ಆಶ್ರಯಿಸಿಕೊಳ್ಳಬೇಕೆಂದು ನಿರ್ಣಯಿಸಿಕೊಂಡು ಯೆಹೂದ್ಯರೆಲ್ಲರಿಗೂ ಉಪವಾಸ ಮಾಡಬೇಕೆಂದು ಪ್ರಕಟಿಸಿದನು. ಮೂರು ಸೈನ್ಯ, ಯಾರ್ಯಾರು? ಮೋವಾಬ್ಯರು, ಅಮೋನ್ಯರು, ಮೇಗೋನ್ಯರು. ಅವರು ಪ್ಲ್ಯಾನ್ ಮಾಡಿ ಇಸ್ರಾಯೇಲರ ಮೇಲೆ ಯುದ್ಧಕ್ಕೆ ಬಂದಿದ್ದಾರೆ. ಇದು ಯೆಹೋಷಾಫಾಟನಿಗೆ ಗೊತ್ತಿಲ್ಲ, ಅಂದರೆ ಇಸ್ರಾಯೇಲರ ಅರಸನಾಗಿದ್ರ ಯೆಹೋಷಾಫಾಟನಿಗೆ ಇದ್ರ ವಿಚಾರವಾಗಿ ಗೊತ್ತಿಲ್ಲ. ಯೆಹೋಷಾಫಾಟನು ಒಂದು ದಿನ ಅರಮನೆಯಲ್ಲಿರುವಾಗ ಯೆಹೋಷಾಫಾಟನ ಬಳಿಯಲ್ಲಿ ದೂತರು ಬಂದು ಹೇಳ್ತಿದ್ದಾರೆ, ನೋಡಿ ಮೂರು ಸೈನ್ಯ ಒಟ್ಟಾಗಿ ಬಂದಿದೆ, ಅವರು ಯುದ್ಧ ಸನ್ನದ್ಧರಾಗಿ ಬಂದಿದ್ದಾರೆ, ನಾವಾದರೂ ಯುದ್ಧ ವಿದ್ಯೆಗಳಲ್ಲಿ ನಿಪುಣರಲ್ಲ. ಇಸ್ರಾಯೇಲರು ಯುದ್ಧ ಕಾರ್ಯಗಳ ನಿಪುಣರಾಗಿರಲಿಲ್ಲ.
ಆದ್ದರಿಂದ ಈಗ ನಾವೇನು ಮಾಡೋಣ? ಈ ಮೂರು ಸೈನ್ಯಗಳು ನಮ್ಮ ಮೇಲೆ ಎರಗಿ ಬಿದ್ದರೆ ನಮ್ಮನ್ನು ಹರಿದು ಬಿಟ್ಟಾರು ಎಂಬುವ ಭಯ ಯೆಹೋಷಾಫಾಟನ ಮನಸ್ಸಿನ, ಅರಸನಾದ ಯೆಹೋಷಾಫಾಟನ ಮನಸ್ಸಿನಲ್ಲಿ. ನಾವು ಆ ವಾಕ್ಯವನ್ನು ಓದುವುದಿಲ್ಲ. ಮೂರನೇ ಆ ತಿಳಿಸಿದಾಗ ಯೆಹೋಷಾಫಾಟನು ಹೆದರಿ ಯೆಹೋವನನ್ನೇ ಆಶ್ರಯಿಸಿಕೊಳ್ಳಬೇಕೆಂಬುದಾಗಿ ನಿರ್ಣಯಿಸಿಕೊಂಡು ಯಹೂದ್ಯರೆಲ್ಲರಿಗೂ ಉಪವಾಸ ಮಾಡಬೇಕೆಂದು ಪ್ರಕಟಿಸಿದ್ದನ್ನು. ಆ ವಾಕ್ಯ ದಯವಿಟ್ಟು ಅಂಡರ್ಲೈನ್ ಮಾಡ್ಕೊಳ್ಳಿ. ಶತ್ರು ಮೂರು ಸೈನ್ಯವಾಗಿ ಮೂರು ಮಾರ್ಗಗಳಲ್ಲಿ ಮೂರು ಕಡೆಯಿಂದ ಒಬ್ಬ ಮನುಷ್ಯನ ಮೇಲೆ ಬಿದ್ದಾಗ, ಒಂದು ಸೈನ್ಯದ ಮೇಲೆ ಬಿದ್ದಾಗ ಸಾಮಾನ್ಯವಾಗಿ ಉಂಟಾಗುವಂತಹ ಸ್ವಾಭಾವಿಕವಾಗಿರೋ ಸ್ವಭಾವಗಳೇ ಭಯ ಮತ್ತು ಆ ದೇವರನ್ನು ಆಶ್ರಯಿಸಿಕೊಳ್ಬೇಕೆಂಬುದಾಗಿರೋ ನಿರ್ಣಯ. ನೋಡಿ, ಯೆಹೋಷಾಫಾಟನು ಏನು ಮಾಡಲಿಕ್ಕೆ ಸಾಧ್ಯ? ಯೆಹೋಷಾಫಾಟನು ಅವರ ಮೇಲೆ ಯುದ್ಧಕ್ಕೆ ಹೋಗುವುದಕ್ಕೆ ಅವನ ಹತ್ರ ಸಾಮರ್ಥ್ಯವಿಲ್ಲ. ಮೂರು ಸೈನ್ಯಗಳನ್ನು ಎದುರಿಸುವುದಕ್ಕೆ ಅವರು ಅವರು ಮೂರು ಜನ ಒಗ್ಗಟ್ಟಾಗಿ ಬಂದಿದ್ದಾರೆ, ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ. ಇವನನ್ನು ಇಲ್ಲದಾಗೆ ಮಾಡೋಣ, ಇಸ್ರಾಯೇಲ್ ಎಂಬುವಂಥ ದೇಶವನ್ನು ನಕಾಶೆಯಿಂದ ಭೂಪಟದಿಂದ ಅಳಿಸಿ ಬಿಡಬೇಕೆಂಬುದಾಗಿ ಒಗ್ಗಟ್ಟಿನಿಂದ ಬಂದಿದ್ದಾರೆ. ಆದರೆ ಯೆಹೋಷಾಫಾಟನ ಸಂಗಡ ಇರುವವನು ಅನ್ಯ ಸೈನ್ಯದವರ ಅಥವಾ ವಿರೋಧಿಗಳ ಸೈನ್ಯದಲ್ಲಿ ಇರುವ ಆತನಿಗಿಂತ ಯೆಹೋಷಾಫಾಟನದಲ್ಲಿ ಸೈನ್ಯ ನಾಯಕನಾಗಿರುವ ಯೆಹೋವನನ್ನು ಅವರು ಕಂಡಿರಲಿಲ್ಲ. ಸ್ತೋತ್ರ. ಯೆಹೋಷಾಫಾಟ ದೇವರನ್ನೇ ಆಶ್ರಯಿಸಿಕೊಳ್ತಾ ಇದ್ದಾನೆ. ಸ್ತೋತ್ರ. ಪ್ರಿಯ ವೀಕ್ಷಕರೇ, ಪ್ರಿಯ ದೇವರ ಮಗನೇ, ನಿನ್ನ ಶತ್ರು ಮೂರು ದಾರಿಯಿಂದ ನಿನಗೆ ವಿರುದ್ಧವಾಗಿ ಬಂದರು. ಅವರು ಎಷ್ಟೇ ಬಲಿಷ್ಠರಾಗಿದ್ದರು. ನಾನು ಈ ದಿನಗಳಲ್ಲಿ ಈ ಮಾತುಗಳನ್ನು ಪದೇ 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 ಹೇಳ್ತದೇನೆ. ಅವರೆಷ್ಟೇ ಬಲಿಷ್ಠರು, ಅವರೆಷ್ಟೇ ಪ್ರಭಾವಿಗಳಾಗಿರಲಿ, ಅವರೆಷ್ಟೇ ಐಶ್ವರ್ಯವಂತರಲಿ, ಅವರೆಷ್ಟೇ ಸಮಾಜದಲ್ಲಿ ಉನ್ನತಿಯರಾಗಿರಲಿ, ನ್ಯಾಯ ನಿನ್ನ ಕಡೆ ಇದ್ದರೆ, ನೀತಿ ನಿನ್ನ ಕಡೆ ಇದ್ದರೆ ಜಯ ನಿನ್ನದೇ, ಜಯ ನಿನ್ನದೇ. ಸ್ತೋತ್ರ. ನೀನು ಅವರ ಸೈನ್ಯದ ಸುತ್ತಳತೆ ನೋಡಬೇಡ, ಅವರ ಅವರ ಕೈಯಲ್ಲಿ ಏನೇನು ಸಾಮ ಅವರ ಅದೇನು ಲೆಕ್ಕ ಮಾಡಬೇಡ. ಶತ್ರುವಿನ ಉನ್ನತಿಯ ಬಗ್ಗೆ ಅಥವಾ ಶತ್ರುವಿನ ಬಳಿಯಲ್ಲಿರುವಂಥ ಶತ್ರುವಿನ ಕೈಯಲ್ಲಿರುವಂಥ ವಿಚಾರಗಳ ಯೋಚನೆ ಮಾಡಬೇಡ. ನೀನು ಯೋಚನೆ ಮಾಡಬೇಕಾಗಿರೋದು ಒಂದೇ, ನಿನ್ನ ಬಳಿಯಲ್ಲಿ ಯೆಹೋವನಿದ್ದಾನೋ ಇಲ್ಲ ಎಂಬುದಾಗಿ ವಿಚಾರ ಮಾಡು. ಯೆಹೋಷಾಫಾಟನು ಯೆಹೋವನನ್ನೇ ಆಶ್ರಯಿಸಿಕೊಳ್ಳಬೇಕೆಂಬುದಾಗಿ ನಿರ್ಣಯಿಸಿದನು, ಉಪವಾಸವನ್ನು ಗೊತ್ತು ಮಾಡಿದನು. ಸ್ತೋತ್ರ. ಇನ್ನು ಅದರ ಆರನೇ ವಾಕ್ಯಕ್ಕೆ ಬಂದಾಗ ಅವನು ಏನು ಮಾಡ್ತಾನೆ? ಯೆಹೋವನೇ ಎಂಬುದಾಗಿ ಪ್ರಾರ್ಥನೆ ಮಾಡುತ್ತಿದ್ದಾನೆ. ಒಂದು ಉಪವಾಸ, ಎರಡು ಒಂದು ದೇವರನ್ನು ಆಶ್ರಯಿಸಿಕೊಳ್ಳುವುದು. ಕಷ್ಟ ಕಾಲದಲ್ಲಿ ಮಾಡಬೇಕಾಗಿರುವಂಥ ಮೊದಲನೇ ಕೆಲಸ ದೇವರನ್ನು ಆಶ್ರಯಿಸಿಕೊಳ್ಳಿರಿ.
ಪ್ರಭುಗಳಲ್ಲಿ ಭರವಸೆ ಬಿಡಬೇಡಿರಿ, ಮಾನವನನ್ನು ನೆಚ್ಚಬೇಡಿರಿ. ಉಸಿರು ಮೂಗಿನಲ್ಲಿರುವ ಮನುಷ್ಯನನ್ನು ನಂಬುವುದಕ್ಕೆ ಯೋಗ್ಯನಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಪ್ರಭುಗಳಲ್ಲಿ ಭರವಸೆ ಇಡುವುದಕ್ಕಿಂತ ಯೆಹೋವನಲ್ಲಿ ಆಶ್ರಯ ಇಡುವುದು ಒಳ್ಳೆಯದೆಂಬುದಾಗಿ ಕೀರ್ತನೆಗಾರನು ಹೇಳ್ತಾನೆ. ಪ್ರಿಯ ಸಹೋದರನೇ, ಆಲೋಚನೆ ಕೇಳುವುದಕ್ಕಾಗಿ ಮನುಷ್ಯರ ಬಳಿಯಲ್ಲಿ ಹೋಗುವುದನ್ನು ನಿಲ್ಲಿಸಿ ಆಲೋಚನೆಯನ್ನು ದೇವರ ಬಳಿಯಲ್ಲಿ ಕೇಳು. ನಿನಗೆ ಬ ವಿರುದ್ಧವಾಗಿ ಬಂದಿರುವಂಥ ಆ ಸೈನ್ಯ ಅವರೊಗ್ಗೂಡಿ ಬಂದಿದ್ದಾರೆ. ಅವರ ಹಿಂದೆ ಅನೇಕ ಕಾಣದಿರುವ ಕೈಗಳಿದೆ, ಅದು ನಿನಗೆ ಗೊತ್ತಾಗಲಿಲ್ಲ ಅಷ್ಟೇ. ಆದರೆ ದೇವರ ಮಗುವೆ ಭಯಪಡಬೇಡ, ದೇವರ ಮಗುವೇ ಭಯಪಡಬೇಡ. ಆಗ ಯೆಹೋಷಾಫಾಟನಿಗೆ ಬಂದಂಥ ಅದೇ ಮಾತು ಇವತ್ತು ನಿಮ್ಮ ಬಳಿಯಲ್ಲಿ ಹೇಳ್ತಿದ್ದಾನೆ, ಭಯಪಡಬೇಡ, ಈ ಮಹಾ ಸೈನ್ಯದ ನಿಮಿತ್ತವಾಗಿ ಕಳವಳಗೊಳ್ಳದಿರು. ಯುದ್ಧವು ನಿಮ್ಮದಲ್ಲ, ಯುದ್ಧವು ದೇವರದೇ. ಇವತ್ತು ನಿನ್ನ ಪರವಾಗಿ ಯುದ್ಧ ಮಾಡುವುದಕ್ಕೆ ಒಬ್ಬನು ಇಲ್ಲಿ ಬಂದಿದ್ದಾನೆ, ಅವನೇ ಸೇನಾಧೀಶ್ವರನಾದ ಯೆಹೋವನೆಂಬ ನಾಮಧೇಯವುಳ್ಳವನು. ಅಂದರೆ ಸೈನ್ಯಗಳನ್ನು ನಡೆಸಲು ಸಾಮರ್ಥ್ಯವುಳ್ಳವರಾಗಿರೋ ಯೆಹೋವನು ನಮ್ಮ ಸಂಗಡ ಇದ್ದಾನೆ. ನಾವು ಅಷ್ಟು ನೋಡಿದ್ರೆ ಸಾಕು. ನಾನು ಹೇಳಿದ ಮೂರು ಸಂಗತಿಗಳು, ಒಂದು ಮಹಾ ಸೈನ್ಯ, ಒಂದು ಮಹಾಸಮೂಹ, ಮೂರು ಸೈನ್ಯಗಳು ಒಗ್ಗೂಟಾಗಿ ಯೆಹೋಶುವನ ಮುಂದೆ ಬಂದವು. ಯೆಹೋಶುವನೇನು ಮಾಡಲಿಲ್ಲ. ಯೆಹೋಶುವನು ಓಡಿ ಹೋಗಿ ಆ ಕಣಿ ಕೇಳಲಿಕ್ಕೆ ಹೋಗಲಿಲ್ಲ, ಶಾಸ್ತ್ರ ಕೇಳಕ್ಕೆ ಹೋಗಲಿಲ್ಲ. ಅವನೇನು ಮಾಡ್ದ? ಅವನು ಯೆಹೋವನನ್ನು ಆಶ್ರಯಿಸಿಕೊಂಡ, ಅವನ ಉಪವಾಸವನ್ನು ಗೊತ್ತು ಮಾಡ್ದ, ಅವನ ಪ್ರಾರ್ಥನೆಯನ್ನು ಗೊತ್ತು ಮಾಡ್ದ, ಅವನು ತನ್ನನ್ನು ತಗ್ಗಿಸಿಕೊಂಡ ಎಂಬುದಾಗಿ ನೋಡ್ತೀವಲ್ಲ, ಅವನು ತನ್ನನ್ನು ತಗ್ಗಿಸಿಕೊಂಡ. ನೋಡಿ, ತಗ್ಗಿಸಿಕೊಳ್ಳುವಂಥ ಸ್ವಭಾವ. ದೇವರೇ, ನಾವು ನನ್ನ ಪಿತೃಗಳಿಗಿಂತ ಹೆಚ್ಚಿನವನಲ್ಲ, ನನ್ನ ಪಾಪಗಳನ್ನು ಕ್ಷಮಿಸಿಬಿಡು. ಆ ವಾಕ್ಯಗಳನ್ನು ನೀವು ಆರನೇ ವಾಕ್ಯದಿಂದ ನೀವು ಅದರ ಹದಿಮೂರನೇ ವಾಕ್ಯ ತನಕ ಓದೋದಾದರೆ ಯೆಹೋಷಾಫಾಟನು ಮಾಡಿದಂಥ ಪ್ರಾರ್ಥನೆಯ ಮಾತುಗಳನ್ನು ನಾವಲ್ಲಿ ಓದುತ್ತೇವೆ. ನನ್ನ ವಾಕ್ಯಗಳನ್ನು ಈಗ ನನಗೆ ಓದಿಸ್ಲಿಕ್ಕೆ ಆ ಸಮಯವಿಲ್ಲವಲ್ಲ, ಅದಕ್ಕೋಸ್ಕರ ನಾನು ಅದರ ಅದನ್ನು ಆ ಭಾಗವನ್ನು ಬಿಟ್ಟು ನೇರವಾಗಿ ಅದರ ಹದಿನೈದು ಕೆಳಗೀಗ ನಾವು ಓದಿದಂಥ ವಾಕ್ಯಗಳು. ಹಾಗೆ ಹಾಗೆ ಅವನು ಒಂದು ತಗ್ಗಿಸಿಕೊಂಡು ದೇವರ ಸನ್ನಿಧಿಯಲ್ಲಿ ಒಂದು ಒಳ್ಳೆಯ ಪ್ರಾರ್ಥನೆಯನ್ನು ಮಾಡ್ತಾನೆ. ಪ್ರಾರ್ಥನೆ ಮುಗಿಯುತ್ತಿರುವಾಗಲೇ, ಗಮನಿಸಿ, ಅವನ ಪ್ರಾರ್ಥನೆ ಪದಗಳು ಮುಗಿಯುತ್ತಿರುವಾಗಲೇ ಯೆಹೋವನ ಆತ್ಮವು ಆ ಯೆಹೋಷಾಫಾಟನ ಸೈನ್ಯದಲ್ಲಿದ್ದಂಥ ಒಬ್ಬನ ಮೇಲೆ ಬಂದ್ಬಿಡ್ತು. ಆ ಆತ್ಮವು ಹೇಳಿದಂಥ ಮಾತೆ ನಾವೀಗ ಓದಿದ್ದು, ಆ ಯೆಹೋಷಾಫಾಟನೇ, ಇಸ್ರಾಯೇಲರೇ, ಯಹೂದ್ಯರೇ, ಭಯಪಡಬೇಡಿರಿ, ದೇವರಾತ್ಮನು ನುಡಿಯುತ್ತಿದ್ದಾನೆ. ಏನು ಗೊತ್ತಾ? ಈ ಮಹಾ ಸೈನ್ಯವನ್ನು ಎದುರಿಸುವುದಕ್ಕೆ ನಿಮ್ಮಿಂದ ಆಗುವುದಿಲ್ಲ ಎಂಬುದಾಗಿ ತಿಳಿದು ಸರ್ವಶಕ್ತನು ಯುದ್ಧಕ್ಕಾಗಿ ಹೊರಟಿದ್ದಾನೆ. ಸರ್ವಶಕ್ತನ ಯುದ್ಧಕ್ಕಾಗಿ ಹೊರಟಿದ್ದಾನೆ. ಯುದ್ಧ ಮಹಾಸಮೂಹದ ನಿಮಿತ್ತವಾಗಿ ಕಳವಳಗೊಳ್ಳಬೇಡಿರಿ, ಹೆದರಬೇಡಿರಿ. ಇವತ್ತು ನಮಗಿರುವಂಥ ಸಂದೇಶ, ಈ ಮುಂಜಾನೆ ನಮಗಿರುವಂಥ ಸಂದೇಶ, ಕಳವಳಗೊಳ್ಳದಿರ್ರಿ, ಬೇಜಾರಾಗಬೇಡಿ.
ಯುದ್ಧವು ದೇವರ ಕೈಲಿ ಬಿಟ್ಕೊಡ್ತೀರಾ? ನೀನು ಯುದ್ಧ ಮಾಡುವುದನ್ನು ಬಿಟ್ಟು, ಸೇಡುವನ್ನು ಮಾಡುವುದನ್ನು ಬಿಟ್ಟು, ಬೇರೆ ಸರಳ ಮಾರ್ಗವನ್ನು ಮಾಡುವುದನ್ನು ಬಿಟ್ಟು ದೇವರ ಕೈಗೆ ವಿಷಯವನ್ನು ಸಮರ್ಪಿಸಿಕೊಡುವಿಯಾ? ತಗ್ಗಿಸಿಕೊಳ್ಳುವಿಯಾ? ಪ್ರಾರ್ಥನೆಗಾಗಿ ಬರುವಿಯಾ? ಉಪವಾಸ ದಿನವನ್ನು ಗೊತ್ತು ಮಾಡುವಿಯಾ? ನೀನು ಹಾಗೆ ಮಾಡುವುದಾದರೆ ನಿನ್ನ ನಿನ್ನನ್ನು ನೀನೇ ತಗ್ಗಿಸಿಕೊಂಡು, ಯೆಹೋಶುವನಾಗಿ ನಿನ್ನನ್ನು ನೀನೇ ತಗ್ಗಿಸಿಕೊಂಡು, ಯೆಹೋಷಾಫಾಟನಾಗಿ ನೀನು ನಿನ್ನನ್ನು ತಗ್ಗಿಸಿಕೊಂಡು ದೇವರ ಮುಖವನ್ನು ನೋಡಿ ಉಪವಾಸ ದಿನಗಳನ್ನು ಗೊತ್ತು ಮಾಡಿ ಪ್ರಾರ್ಥಿಸುವುದಕ್ಕೋಸ್ಕರ ನೀನು ಸಮಯವನ್ನು ಗೊತ್ತು ಮಾಡುವುದಾದರೆ ಯೆಹೋವನು ನಿನ್ನ ಪರ ಸೈನ್ಯಗಳ ಜೊತೆಯಲ್ಲಿ ಬರುತ್ತಾನೆ. ನೀನು ಜಯವನ್ನು ಮಾತ್ರ ನೋಡಿದ್ರೆ ಸಾಕು. ಏನಾಯಿತು? ನಾವು ಕೆಳಗಿನ ವಾಕ್ಯಗಳನ್ನು ನೋಡ್ತೇವೆ. ನಾಳೆ ಬೆಳಗ್ಗೆ ಅವರಿಗೆ ವಿರುದ್ಧವಾಗಿ ಹೊರಡಿರಿ. ನೋಡಿ, ದೇವರಾತ್ಮನು ಹೇಳ್ತಾ ಇದ್ದಾನೆ, ನಾಳೆ ಬೆಳಗ್ಗೆ ಅವರಿಗೆ ವಿರುದ್ಧವಾಗಿ ಹೊರಡಿರಿ, ಈಗೋ ಅವರು ಹಚ್ಚಿದ ಘಟ್ಟದ ಮಾರ್ಗವಾಗಿ ಬರುತ್ತದೆ. ಹದಿನೇಳನೇ ವಾಕ್ಯ, ಈ ಸಾರಿ ನೀವು ಯುದ್ಧ ಮಾಡುವುದು ಅವಶ್ಯವಿಲ್ಲ. ಯಹೂದ್ಯರೇ, Jerusalem ಇನವರೇ, ಸುಮ್ಮನೆ ನಿಂತುಕೊಂಡು ಯೆಹೋವನು ನಿಮಗೋಸ್ಕರ ನಡೆಸುವ ರಕ್ಷಣಾ ಕಾರ್ಯವನ್ನು ನೋಡಿರಿ. ದಯವಿಟ್ಟು ಆ ಪದಗಳನ್ನು ನೀವು ಗಮನಿಸಬೇಕು. ಆ ಹದಿನೇಳನೇ ವಾಕ್ಯ, ಈ ಸಾರಿ ನೀವು ಯುದ್ಧ ಮಾಡುವುದು ಅವಶ್ಯವಿಲ್ಲ. ಯಹೂದ್ಯರೇ, Jerusalem ಇನವರೇ, ಸುಮ್ಮನೆ ನಿಂತುಕೊಂಡು ಯೆಹೋವನು ನಿಮಗೋಸ್ಕರ ನಡೆಸುವ ರಕ್ಷಣಾ ಕಾರ್ಯವನ್ನು ನೋಡಿರಿ. ಹೆದರಬೇಡಿರಿ, ಕಳವಳಗೊಳ್ಳಬೇಡಿರಿ, ನಾಳೆ ಅವರ ಎದುರಿಗೆ ಹೊರಡಿರಿ, ಯೆಹೋವನು ನಿಮ್ಮ ಸಂಗಡ ಇರುವನು ಎಂದು ನುಡಿದನು. ಆಗ ಯೆಹೋಷಾಫಾಟನು ನೆಲದ ಮಟ್ಟಿಗೆ ತಲೆ ಬಾಗಿಸಿದನು. ಸ್ತೋತ್ರ. ತಗೋನ ಅವನ ಅವನ ಮನಸ್ಸು ಅಲ್ಲಿ ಚಿತ್ರಿಸಲ್ಪಟ್ಟಿದೆ. ಆಗ ಎಲ್ಲ ಯಹೂದ್ಯರು Jerusalem ಇನವರು ಯೆಹೋವನ ಮುಂದೆ ಅಡ್ಡ ಬಿದ್ದು ನಮಸ್ಕರಿಸಿದರು. ಆಮೇಲೆ ಲೇವಿಯನು, ಕೆರಾಹಿಯನು, ಕೋರಹಿಯರನು ಎದ್ದು ಇಸ್ರಾಯೇಲ್ ದೇವರಾದ ಯೆಹೋವನನ್ನು ಮಹಾಸ್ವರದಿಂದ ಕೀರ್ತಿಸಿದರು. ಏನಾಯಿತು? ನಾವು ಅದರ ಕೆಳಗಿನ ವಾಕ್ಯಗಳನ್ನು ಓದ್ತಾ ಹೋದ್ರೆ ನಾವು ಓದ್ತೇವೆ, ಅವರು ಏನು ಮಾಡಿದ್ರು? ಅವರು ಅವರು ಯುದ್ಧಕ್ಕೋಸ್ಕರ ಹೊರಡ್ತಾ ಇದ್ದಾರೆ. ಮರುದಿನ ಇಪ್ಪತ್ತನೇ ವಾಕ್ಯ, ಮರುದಿನ ಬೆಳಗ್ಗೆ ಎದ್ದು ತೆಕೋವ ಅರಣ್ಯಕ್ಕೆ ಹೊರಟರು. ಅವರು ಹೊರಡುವಾಗ ಯೆಹೋವನು ಯೆಹೋಷಾಫಾಟನಿಗೆ ನಿಂತು ಅವರಿಗೆ, ಯೆಹೂದ್ಯರೇ, Jerusalem ಇನವರೇ, ನನ್ನ ಮಾತನ್ನು ಕೇಳಿರಿ, ಯೆಹೋವನಲ್ಲಿ ಭರವಸೆ ಬಿಡಿರಿ, ಆಗ ನೀವು ಸುರಕ್ಷಿತರಾಗಿರುವಿ, ಆತನ ಪ್ರವಾದಿಗಳನ್ನು ನಂಬಿರಿ. ಮೂವತ್ತೊಂದನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಆ ಅವರು ಗಾಯನ ಮಾಡುತ್ತಾ ಕೆಲವರನ್ನು ಆರಿಸಿಕೊಂಡು ಅವರಿಗೆ ಪರಿಶುದ್ಧತ್ವ ಭೂಷಣದ ಭಟರು ಮುಂದೆ ಕೂಗುತ್ತಾ ಯೆಹೋವನಿಗೆ ಕೃತಜ್ಞತೆ ಸ್ತುತಿ ಮಾಡಿರಿ. Praise the Lord. ಯುದ್ಧಕ್ಕೆ ಹೋಗ್ತಾ ಇದ್ದಾರೆ. ಯೆಹೋಷಾಫಾಟನು ಮೂರು ಸೈನ್ಯಗಳ ವಿರುದ್ಧವಾಗಿ ಯುದ್ಧಕ್ಕೆ ಹೋಗ್ತಾ ಇದ್ದಾನೆ. ದೇವರ ಶಬ್ದವನ್ನು ಕೇಳಿ ಹೊರಡು ಹೋಗ್ತಾ ಇದ್ದಾನೆ. ಒಬ್ಬನು ಯುದ್ಧಕ್ಕೆ ಹೋಗ್ಬೇಕಂದ್ರೆ ಅವನ ಹತ್ರ ಕನಿಷ್ಠ ಏನಿರಬೇಕು? ಯುದ್ಧ ಆಯುಧಗಳಿರ್ಬೇಕು. ಆದರೆ ಇವ್ರೇನು ಮಾಡ್ತಿದ್ದಾರೆ? ಇವರು ಯೆಹೋವನನ್ನು ಸ್ತುತಿಸಿಕೊಂಡು ಹೊರಡ್ತಾ ಇದ್ದಾರೆ. ನೋಡಿ ಎಷ್ಟು ಭರವಸೆ. Praise the Lord.
ಆರಾಧನೆ ಮಾಡಿದ್ರು. ಅದರ ಅರ್ಥ ಅವ್ರು ಯುದ್ಧಕ್ಕೆ ಹೇಗೆ ಹೊರಟರು ಗೊತ್ತಾ? ಅವರು ಆರಾಧನೆ ಮಾಡುತ್ತಾ ಹೊರಟರು. ಯುದ್ಧದ ಆಯುಧ ಇಟ್ಕೊಂಡಲ್ಲ ಹೋಗ್ಬೇಕಾಗಿರೋದು. ನಿನ್ನ ವಿರುದ್ಧವಾಗಿ ಬಂದಿರುವಂಥ ಸೈನ್ಯಕ್ಕೆ ವಿರುದ್ಧವಾಗಿ ನೀನು ಅವರ ಮುಂದೆ ಕೇಸಿಗೆ, ಕೋರ್ಟಿಗೆ ಅಥವಾ ರೌಡಿಗಳನ್ನೆಲ್ಲ ಕಳಿಸ್ಬೇಕಾಗಿಲ್ಲ. ಪ್ರಾರ್ಥನೆ ಮಾಡಿರಿ, ಆರಾಧನೆ ಮಾಡಿರಿ, ಸಾಕು. ಪ್ರಾರ್ಥನೆ, ಆರಾಧನೆ, ಉಪವಾಸ ನಿನ್ನ ಜೀವಿತದಲ್ಲಿದ್ದರೆ ನಿನ್ನ ವೈರಿಯ ಬಲವನ್ನು ಕುಂದಿಸುವುದಕ್ಕೆ ನಿನ್ನ ದೇವರು ನಿನ್ನ ಸಂಗಡ ಇದ್ದಾನೆ. ಪ್ರಿಯ ವೀಕ್ಷಕನೇ, ಪ್ರಿಯ ಸಹೋದರನೇ, ಪ್ರಿಯ ಸಹೋದರಿ, ಕೆಳಗಿನ ವಾಕ್ಯಗಳನ್ನು ನಾವು ಓದ್ತೇವೆ. ಅವ್ರೇನು ಮಾಡಿದ್ರು? ಅವರು ಯುದ್ಧಕ್ಕೆ ಹೊರಟರು. ದೇವರು ಅವರಿಗೆ ವಿರುದ್ಧವಾಗಿ ಮತ್ತೊಂದು ಸೈನ್ಯವನ್ನು ಎಬ್ಬಿಸಿದನು. ಕೆಳಗಿನ ವಾಕ್ಯಗಳನ್ನು ನೀವು ಓದಿ ದಯ ದಯವಿಟ್ಟು ಮನೇಲಿ ಹೋಗಿ ಓದ್ಕೊಳ್ಳಿ, ಸಮಯ ಮುಗಿತಾ ಬಂದಿದೆ. ಅವರು ದೇವರು ಅವರಿಗೆ ವಿರುದ್ಧವಾಗಿ ಮತ್ತೊಂದು, ಅವರು ಒಬ್ಬರಿಗೊಬ್ಬರು ಒಡೆದಾಡಿದ್ರು. ಅವರು ಒಬ್ಬರಿಗೊಬ್ಬರು ಒಡೆದಾಡಿ ಅವ್ರೇನು ಮಾಡಿದ್ರು? ಅಲ್ಲಿ ಸತ್ತು ಬಿದ್ದರೆಂಬುದಾಗಿ ನೋಡ್ತೇವೆ. ಅವರು ಯುದ್ಧ ಮಾಡಲು, ಇಸ್ರಾಯೇಲರು ಯುದ್ಧ ಮಾಡಲು ಇಲ್ಲ, ಯುದ್ಧ ಮಾ ಅವರು ಒಡೆದಾಡುವುದನ್ನು ನೋಡಿದರು. ಅದೇ ದೇವರು ಈ ಸಾರಿ ಯುದ್ಧ ನಾನು ಮಾಡ್ತೇನೆ ಎಂಬುದಾಗಿ ದೇವರು ಹೇಳಿದರು. ಅವರು ಯುದ್ಧವನ್ನು ಅವರು ಅವರು ಪರಸ್ಪರ ಒಡೆದಾಡುವುದನ್ನು ನೋಡಿದರು. ಅವ್ರ ಹತ್ತಿರ ಬಂದಾಗ ಜೀವದಿಂದ ಒಬ್ಬನು ಉಳಿದ ಎಲ್ಲ ಹೆಣಗಳ ರಾಶಿ. ಅವ್ರೇನು ಮಾಡಿದ್ರು? ಸುಲಿಗೆ ಮಾಡಿದರು ಎಂಬುದಾಗಿ ನೋಡ್ತೇವೆ. ಅಂದರೆ ಅವರಲ್ಲಿದ್ದಂಥ ಆ ಅವರು ಯುದ್ಧ ಮಾಡೋಕ್ಕೆ ಹೊಡೆದವರು ಜಯವನ್ನು ಹೊಂದಿ ಆ ಶತ್ರುಗಳ ಕೈಯಲ್ಲಿದ್ದಂಥ ಆ ಆಯುಧಗಳನ್ನು ಸುಲಿಗೆ ಮಾಡಿಕೊಂಡು ಅವರ ಅವರ ಬತ್ತಳಿಕೆಗಳನ್ನು ತುಂಬಿಸಿದರು ಎಂಬುದಾಗಿ ನಾವು ಓದ್ತೇವೆ. ಹೀಗೆ ದೇವ ಅನುಗ್ರಹದಿಂದ ಸುತ್ತಲ ವೈರಿಗಳ ಭಯ ತಪ್ಪಿ ಯೆಹೋಷಾಫಾಟನ ರಾಜ್ಯಕ್ಕೆ ಸಮಾಧಾನ, ಅದರ ಮೂವತ್ತನೇ ವಾಕ್ಯ ನಾನು ಓದ್ತಾ ಇರೋದು, ಸಮಾಧಾನ ಉಂಟಾಯಿತು. ಈ ಸಲ ಯೆಹೋಷಾಫಾಟನ ದೇವರು ನಮ್ಮ ದೇವರು. ಪ್ರಿಯ ವೀಕ್ಷಕರೇ, ನನ್ನ ಪ್ರಿಯ ಸಹೋದರನೇ, ನಾವು ಯೆಹೋಷಾಫಾಟನ ಕಥೆಯಿಂದ ಅಥವಾ ಘಟನೆಯಿಂದ, ಕಥೆಯಲ್ಲ ಇದು ನಡೆದ ಘಟನೆಯಿಂದ ಕಲಿಯುವಂಥ ಪಾಠಗಳೇನು? ವೈರಿಯ ಬಲ, ಸೈನ್ಯ ಅದೆಷ್ಟು ಪ್ರಬಲವಾಗಿದ್ದಾರೆ. ನಾವು ದೇವರಿಗೆ ತಗ್ಗಿಸುವವರಾದರೆ, ಆರಾಧಿಸುವಂಥ ವ್ಯಕ್ತಿಯಾಗಿದ್ದರೆ, ಪ್ರಾರ್ಥಿಸುವಂಥ ವ್ಯಕ್ತಿಯಾಗಿದ್ದರೆ, ಸ್ತುತಿಸುವಂಥ ವ್ಯಕ್ತಿ ನೀನಾಗಿದ್ದರೆ, ಗಮನಿಸಿ, ಜಯ ಅಲ್ಟಿಮೇಟ್ಲಿ ನಿನ್ನ ವಶದಲ್ಲಿರುತ್ತದೆ. ಶತ್ರುವಿನ ಸೋಲಿಸುವುದಕ್ಕಾಗಿ ಸರಳ ಮಾರ್ಗ ಬೇಡ. ಕೋರ್ಟಿಗೆ ಕೇಸುಗಳು, ಕೋರ್ಟು, ಪೊಲೀಸ್ ಸ್ಟೇಷನು, ಗುಂಡಾಗಳು, ಆಮೇಲೆ ದುಡ್ಡು ಖರ್ಚು ಮಾಡಿ ಲಾಯರುಗಳು, ಇವ್ಯಾವುದೂ ಅಲ್ಲ ಮಾರ್ಗ, ಇದ್ಯಾವುದೂ ಅಲ್ಲ ಮಾರ್ಗ. ನಾನು ಹೇಳ್ತೇನೆ, ನನ್ನ ಸ್ವರವನ್ನು ಕೇಳುತ್ತಿರುವ ನನ್ನ ಪ್ರಿಯ ಸಹೋದರನೇ, ಶತ್ರುವಿನ ಮೇಲೆ ಹೋಗಬೇಕಾಗಿದ್ದರೆ ಶತ್ರು ನಿನ್ನ ಪಕ್ಕದ ಮನೆಯವನಲ್ಲ ಶತ್ರು, ನಮ್ಮ ಶತ್ರು ವಿರೋಧಿಯಾಗಿರುವ ಸೈತಾನನು ನಮ್ಮ ಶತ್ರುವಾಗಿದ್ದಾನೆ. ನಾವು ಯಾವಾಗಲೂ ಶತ್ರು ಶತ್ರು ಅಂದಾಗ ಪಕ್ಕದ ಮನೆಯವ್ರ ಕುರಿತಾಗಿ ಯೋಚನೆ ಮಾಡ್ತೇವೆ, ಅಥವಾ ನಮ್ಮನ್ನು ಕೇಡು ಮಾಡಿದವನೋ, ನಿನ್ನನ್ನು ಕೇಡು ಮಾಡಿದವನಲ್ಲ ನಿನ್ನ ಶತ್ರು, ನಿನ್ನ ಶತ್ರು ನಮ್ಮ ವಿರೋಧಿಯಾಗಿರೋ ಸೈತಾನ್ ಎಂಬುದಾಗಿ ಎಫೆಸ ಪತ್ರಿಕೆಯಲ್ಲಿ ಓದ್ತೇವೆ. ನಮ್ಮ ವಿರೋಧಿ ಸೈತಾನನೊಬ್ಬನೇ, ಅವನೇ ನಿನ್ನನ್ನು ಹೀಗೆ ಈ ಸ್ಥಿತಿಗೆ ತರುತ್ತಿರುವಂಥದ್ದು, ಅವನಿಂದಲೇ ನಿನಗೆ ಈ ದುರ್ಗತಿಯಾಗಿರೋದು. ನೀನು ಅವನನ್ನು ಜಯಿಸಬೇಕಾದರೆ ದೇವರ ಮುಖವನ್ನು ನೋಡುವವನಾಗಿರಬೇಕು. ಕಣ್ಣುಗಳನ್ನು ಮುಚ್ಕೊಳ್ಳೋಣ, ಪ್ರಾರ್ಥನೆಗಾಗಿ ನಮ್ಮ ತಲೆಗಳನ್ನು ಬಾಗೋಣ. ಯೆಹೋಷಾಫಾಟನ ಜೀವಿತ ನಾವು ಕಲಿತ ಆ ಪಾಠಗಳು ನಮ್ಮ ಜೀವಿತದಲ್ಲೂ ಕೂಡ ದೇವರು ಅನ್ವಯಿಸುವಂಥ ಪ್ರೀತಿಯುಳ್ಳ ದೇವರೇ, ಈ ಕುಟುಂಬಕ್ಕಾಗಿ ನಾವು ನಿನ್ನಲ್ಲಿ ಬರುತ್ತಾ ಇದ್ದೇನೆ.
ಸ್ವಾಮಿ, ಇವರು ಅನೇಕ ದಿವಸಗಳಿಂದ ಕೋರ್ಟು ಕೇಸಿನಲ್ಲಿ ಸಿಕ್ಕಿಕೊಂಡು ಲಾಯರ್ಗಳಿಗೆ ಹಣವನ್ನು ಕೊಟ್ಟು, ಪೊಲೀಸರಿಗೆ ಹಣವನ್ನು ತುಂಬಿ ತುಂಬಿ ಇವರು ಕರ್ತನೆ ಸ್ವಾಮಿ ಬರಬತ್ತಾಗಿದ್ದಾರಲ್ಲ, ಕರ್ತನೆ ಸುಸ್ತಾಗಿ ಹೋಗಿದ್ದಾರಲ್ಲ. ಈ ಕುಟುಂಬದ ಮೇಲೆ ನಿನ್ನ ಕನಿಕರವಿರಲಿ. ಯೆಹೋಷಾಫಾಟನ ದಿನದಲ್ಲಿ ಯೆಹೋಷಾಫಾಟನ ವಿರುದ್ಧವಾಗಿ ಬಂದಂಥ ಮೂರು ಸೈನ್ಯಗಳನ್ನು ಒಡೆದು ಉರುಳಿಸಿದಂಥ ದೇವರು ನೀವು. ಈ ಪ್ರಿಯರ ಆಸ್ತಿಯ ವಿಚಾರದಲ್ಲಿ, ಈ ಪ್ರಿಯರ ಹಾಲೆಲುಯ ಕುಟುಂಬದ ವಿಚಾರದಲ್ಲಿ ಎದ್ದಿರುವಂಥ ಈ ಗೊಂದಲ, ಈ ವಿಷಯದಲ್ಲಿ ನೀವು ಮಧ್ಯಸ್ಥಿಕನಾಗಿ ಇಳಿದು ಬರಬೇಕೆಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಜಯ ಕೊಡು ಸ್ವಾಮಿ, ಜಯ ಕೊಡು, ನಿನ್ನ ಮಕ್ಕಳಿಗೆ ಜಯ ಕೊಡು. ಅಂತಿಮವಾಗಿ ಜಯ ನಮ್ಮದೇ ಎಂಬುದಾಗಿ ನಾವು ಓದಿ ಕೇಳಿದ ಹಾಗೆ ನಿನ್ನ ಮಕ್ಕಳಿಗೆ ಜಯ ಕೊಟ್ಟದಕ್ಕಾಗಿ ನಂಬಿಕೆಯಿಂದ ಸ್ತೋತ್ರ ಸಲ್ಲಿಸ್ತೇನೆ ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆಯೇ, ಆಮೆನ್. ಪ್ರಿಯ ವೀಕ್ಷಕರೇ, ಭಯಪಡಬೇಡಿರಿ, ಕಳವಳಗೊಳ್ಳಬೇಡಿರಿ, ಮಹಾಸೈನ್ಯದ ಸಮೂಹದ ನಿಮಿತ್ತವಾಗಿ ದಿಗಿಲು ಪಡಬೇಡಿರಿ. ಜಯ ನಿಮ್ಮದೇ. ದೇವರು ನಿಮ್ಮನ್ನು ಆಶೀರ್ವದಿಸ್ತಾನೆ. God bless you. Thank you.